ಬಾಸ್ ಡ್ರೋನ್ ಪ್ರತಾಪ್ ಅವರು ಈಗ ಎಲ್ಲಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅಂತ ಸಾಕಷ್ಟು ಜನರಿಗೆ ಗೊತ್ತಿರೋದಿಲ್ಲ. ಸಾಕಷ್ಟು ಜನ ಕೂಡ ವೇಟ್ ಮಾಡ್ತಾ ಇರ್ತಾರೆ Drone Prathap ಬಗ್ಗೆ ತಿಳ್ಕೊಳ್ಳೋಕೆ. ಜೊತೆಗೆ ನೀತು ಅವರ ಜೊತೆ ಎಲ್ಲೋಗಿದ್ದಾರೆ ಅಂತ ಸಾಕಷ್ಟು ಜನರಿಗೂ ಕೂಡ ಕುತೂಹಲವಿರುತ್ತೆ. ಹಾಗಾದ್ರೆ ಎಲ್ಲೋಗಿದ್ದಾರೆ ಬನ್ನಿ ಕಂಪ್ಲೀಟ್ ಡೀಟೇಲ್ಸ್ ನೋಡೋದಿನ. ಬಹಳಷ್ಟು ರೀತಿಯಲ್ಲಿ ಖುಷಿಯಾಗುತ್ತೆ ಡ್ರೋನ್ ಪ್ರತಾಪನ ನೋಡಿದ್ರೆ. ನೀತು ಅವರು ಕೂಡ ಉತ್ತಮವಾದಂಥ ವ್ಯಕ್ತಿ. ಹೋಟೆಲ್ಗೂ ಕೂಡ ವಿಸಿಟ್ ಮಾಡಿರ್ತಾರೆ Drone Prathap ಅವರಂದ್ರೆ ನೀತು ಅವರ ಗಮಗಮ ಹೋಟೆಲ್ ಅಂತ ಹೆಸರು, ಅಲ್ಲೂ ಕೂಡ ಹೋಗಿ ಅಡುಗೆನೂ ಕೂಡ ಮಾಡಿರ್ತಾರೆ. ಉತ್ತಮವಾದಂಥ ಒಡನಾಟ ಇದೆ ಅಕ್ಕ ಮತ್ತು ತಮ್ಮ ಅಂತ ಹೇಳ್ಬೋದು. ಆ Drone Prathap ಅವರು ಇದೀಗ ನೀತು ಅವರ ಜೊತೆ ಅವರ ಒಂದು ಮತ್ತೆ ಅವರ ಒಂದು ತಾಯಿಯ ಜೊತೆ ಈಗ ಕಾಳಹಸ್ತಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದಾರೆ. ದೇವರ ದರ್ಶನವನ್ನು ಕೂಡ ಮಾಡಿ ದೇವರ ಪೂಜೆಯನ್ನು ಕೂಡ ಮಾಡಿದ್ದಾರೆ. ಬಹಳಷ್ಟು ಖುಷಿಯಾಗಿದ್ದಾರೆ. ನಂತರ ಫೋಟೋವನ್ನು ಕೂಡ ತೆಗೆಸ್ಕೊಳ್ತಾರೆ. ಅಲ್ಲಿದ್ದಂಥ ಅಭಿಮಾನಿಗಳನ್ನು ಕೂಡ ಮಾತನಾಡಿಸ್ತಾರೆ. ಅದ್ಭುತವಾದಂಥ ವ್ಯಕ್ತಿ ಪ್ರತಾಪ್. ಪ್ರತಾಪ್ ಎಲ್ಲೇ ಹೋದ್ರೂ ಕೂಡ ಜನರು ಗೌರವ ಕೊಡ್ತಾರೆ, ಗುರುತು ಹಿಡಿಯುತ್ತಾರೆ, ಸೆಲ್ಫಿ ಫೋಟೋವನ್ನ ಕ್ಲಿಕ್ಕಿಸ್ಕೊಳ್ತಾರೆ. ಈ ಒಂದು ಜೋಡಿ ಕೂಡ ಫೇಮಸ್, ಅಕ್ಕ ಮತ್ತು ತಮ್ಮ. ಸಂಗೀತ ಮತ್ತು Drone Prathap ಯಾವ ರೀತಿ ಫೇಮಸ್ ಆಗಿದ್ದಾರೆ ಅದೇ ರೀತಿ ನೀತು ಮತ್ತು Drone Prathap ಕೂಡ ಫೇಮಸ್ ಮತ್ತು ಹೆಸರುವಾಸಿ ಕೂಡ ಹೌದು. ನಿಮಗೂ ಕೂಡ ಇಷ್ಟನ Drone Prathap ಅವರು? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ಕೆಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. Drone Prathap ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ, ಪ್ರತಿಯೊಬ್ಬರು ಕೂಡ Drone Prathap ಅವರನ್ನ ಹಚ್ಕೊಂಡಿದ್ದಾರೆ. ಸೊ ಅಂತ ಅದ್ಭುತವಾದಂಥ ವ್ಯಕ್ತಿ ಅಲ್ವಾ ಪ್ರತಾಪ್ ಅವರು. ಅದಕ್ಕೋಸ್ಕರ ಪ್ರತಾಪ್ನ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಪ್ರತಾಪ್ ನಿಜಕ್ಕೂ ಮುಂದೆ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಲಿ ಅಂತ ವಿಶೇಷಗಳನ್ನು ಕೂಡ ತಿಳಿಸ್ತಾ ಇರ್ತಾರೆ. ಪ್ರತಾಪ್ ಇದೇ ರೀತಿ ಮುಂದೆ ಬೆಳೀಲಿ, ಒಳ್ಳೆ ಕೆಲಸಗಳನ್ನ ಮಾಡಲಿ. ನೀವು ಕೂಡ ವಿಶ್ ಮಾಡಿ, ಎಲ್ಲ ಕಡೆ ಶೇರ್ ಮಾಡಿ.